ಕುರುಬ ಸಮುದಾಯವನ್ನು ನಾಯಕ ಸಮುದಾಯಕ್ಕೆ ಸೇರಿಸುವ ಮುಖ್ಯಮಂತ್ರಿಗಳ ಪ್ರಸ್ತಾವನೆಯನ್ನು ಹಿಂಪಡೆಯದಿದ್ದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ವಾಲ್ಮೀಕಿ ಸಮುದಾಯದ ಮುಖಂಡರು ಎಚ್ಚರಿಕೆ ನೀಡಿದ್ದಾರೆ.
ಸಮಾಜ ತಂದು ಇವತ್ತು ನಾವು ST reservation ಸಿಗಬೇಕು ಅಂತ ಅವ್ರ ನಾಲೆಡ್ಜ್ ಹೆಂಗೈತೆ ಅಂತ ಯೋಚನೆ ಮಾಡ್ರಿ. ಇವತ್ತು ಏನ್ ಪ್ರಾಬಲ್ಯ ಹೇಳಿದ್ರು, ನಮ್ಮಲ್ಲಿ ಏನಾಯ್ತಪ್ಪ ಅಂತಂದ್ರೆ ನಮ್ಮ ಸಮಾಜ ಒಗ್ಗಟ್ಟೆ ಇಲ್ಲ.
ಚಳ್ಳಕೆರೆ ನಗರದ ಪ್ರವಾಸಿ ಮಂದಿರದಲ್ಲಿ ವಾಲ್ಮೀಕಿ ಸಮುದಾಯದ ಮುಖಂಡರು ಕುರುಬರನ್ನು ನಾಯಕ ಸಮುದಾಯಕ್ಕೆ ಸೇರಿಸಲು ವಿರೋಧಿಸಿ ಪ್ರತಿಭಟನೆ ಮಾಡುವ ವಿಚಾರವಾಗಿ ಹಮ್ಮಿಕೊಂಡಿದ್ದ ಪೂರ್ವಭಾವಿ ಸಭೆಯಲ್ಲಿ ಸಿದ್ದರಾಮಯ್ಯ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ಈಗ ಆದ ತಕ್ಷಣ ಈಗ ನೋಡಿ ನಮ್ಮ ಸಮಾಜದ ಇವತ್ತು ಎಚ್ಚೆತ್ಕೊಂಡಿದ್ದಾರೆ. ಇವತ್ತು ನಮ್ಮ ಸಮಾಜದ, ಇವತ್ತು ದೇಶದ, ಇವತ್ತು ನಮ್ಮ ಸ್ವಾಮೀಜಿಗಳು ಏನ್ ಹಿಂಗಾದ್ರೆ ಹೆಂಗೆ ಏನು ಅಂತೇಳಿ ಇವತ್ತು ಒಂದು ಮೀಟಿಂಗ್ ಕರೆದಾರೆ. ಮೀಟಿಂಗ್ ಕರೆದು ಇವತ್ತು ಇದು ಏನ್ ಮಾಡ್ಬೇಕು, ಹಿಂಗೆಲ್ಲ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಈ ತರ ಸೆಷನ್ ಮಾತಾಡ್ಕೊಂಡು ಹೇಳಿದ್ರೆ ಹೆಂಗೆ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಚರ್ಚೆ ಮಾಡ್ತಿದ್ದಾರೆ. ಆ ದೊಡ್ಡ ಮಟ್ಟಕ್ಕೆ ಅಲ್ಲಿ ಚರ್ಚೆ ಮಾಡ್ತಾರೆ. ನಮ್ಮ ಸಣ್ಣ ಮಟ್ಟಕ್ಕೆ ನಮ್ಮ ತಾಲೂಕಲ್ಲಿ ನಾವ್ ಯಾವ ತರ ಇವತ್ತು ಪ್ರತಿಭಟಿಸ್ಬೇಕು ಅನ್ನೋದಂತಂದ್ರೆ ಮೂಲ ಆರ್ಥಿಕ ಪರಿಸ್ಥಿತಿ. ಆರ್ಥಿಕ ಪರಿಸ್ಥಿತಿಗೆ ಏನ್ ಮಾಡಿದ್ವಿ, ಮೊನ್ನೆ ನಾವೇ ಒಂದು 25 ಜನ ಕಲ್ತು ನಮ್ಮ ಸಮಾಜದ ಒಂದು ಇಲ್ಲಿ ಟ್ರಸ್ಟ್ ಐತೆ, ಸಮಾಜದ ಒಂದು ಟ್ರಸ್ಟ್ ಇರೋದಕ್ಕೆ ಅಲ್ಲಿ ಒಂದ್ ಸ್ವಲ್ಪ ನಮ್ಮ ದುಡ್ಡು ಒಂದ್ ಸ್ವಲ್ಪ ಕ್ರೋಢೀಕರಣ ಐತೆ. ಅಲ್ಲಿಂದ ನಾವು ಸ್ವಲ್ಪ ದುಡ್ಡು ತಂದ್ರೆ ಅದಕ್ಕೆ ನಮ್ದು ಒಂದು ದುಡ್ಡು ಜೋಡಿಸಿ ನಾವೆಲ್ಲರೂ ಅದಕ್ಕೆ ಮಾಡಿದ್ರೆ ದೊಡ್ಡ ಮಟ್ಟಕ್ಕೆ ನಾವು ಪ್ರತಿಭಟಿಸ್ಬೋದು ಅಂತ ನನ್ನ ಅನಿಸಿಕೆ. ಅದನ್ನ ನಾವು ಇಲ್ಲಿ ಸಮಾಜದ ನಮ್ಮ ಏನು ವೆಂಕಟೇಶ್ ಅವರೆಲ್ಲ ಏನ್ ಕಲ್ತ್ಕೊಂಡು ಅವತ್ತೇನ್ ಹೇಳಿದ್ವಿ, ಅದಕ್ಕೊಂದು ನಾವು ಅರ್ಜಿ ಕೊಟ್ಟಿದ್ವಿ. ಅರ್ಜಿ ಕೊಟ್ಟ ತಕ್ಷಣ ಅಧ್ಯಕ್ಷರು ನಮ್ಮಲ್ಲಿ ಕೆಲವು ಫೋನ್ಗಳು ಡೈರೆಕ್ಟರ್ಗೆ ಅವರೆಲ್ಲ ಫೋನ್ ಮಾಡಿದ್ದಾರೆ. ಅದರಲ್ಲಿ ನಾನು ಡೈರೆಕ್ಟ್ರು, ಕುಮಾರ ನಮ್ಮ KT Kumaraswamy ಡೈರೆಕ್ಟ್ರು, ಈ ಕಡೆ ನಮ್ಮ ಶ್ರೀನಿವಾಸ ಡೈರೆಕ್ಟ್ರು, ಅಲ್ಲಿ ರಘು ನಮ್ಮ ಜಗಳೂರು ನಾಯಕನ ಮಗ, ಇವರೆಲ್ಲ ಡೈರೆಕ್ಟರ್ ಸುಮಾರು ಇಷ್ಟು ಜನ ಅವ್ರ ತಾಗೆಲ್ಲ ಚರ್ಚೆ ಮಾಡಿದ್ವಿ. ಅವರು ಈಗ 25ನೇ ತಾರೀಕು, ನಾವು ನಿನ್ನೆ ಕೊಟ್ಟಿರೋದು 24ನೇ ತಾರೀಕು ಅರ್ಜಿ. ಈಗ ಅವ್ರಿಗೆ ಹೇಳಿದ್ವಿ, ಸ್ವಲ್ಪ ಶೀಘ್ರದಲ್ಲೇ ಒಂದು 26, 27ನೇ ತಾರೀಕು ಮೀಟಿಂಗ್ ಕರೀರೋಣ ಡೈರೆಕ್ಟರ್ದೆಲ್ಲ ಕರ್ಬಿಟ್ಟು ಅವ್ರ ಅನಿಸಿಕೆ ಈಗ ರಾಜ್ಯ ಮಟ್ಟಕ್ಕೆ ಮುಟ್ಬೇಕು ಅಂತೇಳಿ ಕೆಲವು ನಾವೆಲ್ಲ ಅನಿಸಿಕೆಗಳು ಹೇಳಿದ್ದಾರೆ. ಸರಿ, ನಾವು ಮುಟ್ಬೇಕು ಅಂತಂದ್ರೆ ಫಸ್ಟ್ ಪರಿಸ್ಥಿತಿನ, ಆರ್ಥಿಕ ಪರಿಸ್ಥಿತಿ ಫಸ್ಟ್ ನಾವು ನೋಡ್ಕೋಬೇಕು. ಇಲ್ಲಿ ನಮ್ಮ ಸಮಸ್ಯೆ ಏನು, ಈಗ ಬಂದಿರೋರೆಲ್ಲ ಏನು, ಈಗ ಅವ್ರವ್ರ ಪರಿಸ್ಥಿತಿಗೆ ತಕ್ಕಂಗೆ ಅವರು ಒಂದೊಂದು ಅಮೌಂಟ್ ಕೊಡ್ತಾರೆ, ಅದನ್ನ ನಾವು ಕೂಡಿ ಕಟ್ಸೋದು. ಇದಕ್ಕೆ ನಾವು ಹೇಳಿದ್ವಲ್ಲ ದೊಡ್ಡ ಮಟ್ಟಕ್ಕೆ ಮಾಡ್ಬೇಕು ಅಂತಂದಾಗ ಇಲ್ಲಿ ಲಕ್ಷಗಟ್ಟಲೆ ಬಂಡವಾಳ ಬೇಕು. ಲಕ್ಷಗಟ್ಟಲೆ ಬಂಡವಾಳ ಎಲ್ಲಿಂದ ಬರ್ಬೇಕು, ಯಾವ ತರ ತರಬೇಕು ಅನ್ನೋದನ್ನ ಕೆಲವ್ರು ಹೇಳಿಲ್ಲ. ನೀವು ಬರೇ ನೀವು ಏನ್ ಹೇಳಿದ್ರಿ, ಈಗ ನಿಮ್ಮ ಅನಿಸಿಕೆಗಳು ಕರೆಕ್ಟ್ ಐತೆ. ಬೃಹತ್ ಮಟ್ಟಕ್ಕೆ ನಮ್ಮ ಬ್ರದರ್ ಹೇಳಿದ್ರು, ನಮ್ಮ ಲಾಯರ್, ಶಾಂತಿಯುತವಾಗಿ ನಾವು ಮಾಡ್ಬೇಕು ಅನ್ನೋದು ಫಸ್ಟ್ ಆಫ್ ಆಲ್ ಇದು ಎಲ್ಲರಿಗೂ ಮುಟ್ಟುತ್ತಿದ್ದು, ಅವ್ರ ನಾಡಿ ಮುಟ್ಟಬೇಕು ದಯಮಾಡಿ. ಇದು ನಾವು ಎಲ್ಲೂ ವಾಲ್ಮೀಕಿ ಜಯಂತಿ ಮಾಡ್ತೀವಿ, ವರ್ಷ ವರ್ಷ ಬಂದ್ವಿ, ಅವ್ರವ್ರ ಅಕ್ಸುವರು ಹೋಗಿ ಬರ್ತಾರೆ, ಕುಣಿತಾರೆ DK ಮುಂದೆ. ಇದು ಅದಲ್ಲ, ಇದು ನಾವು ಶಾಂತಿಯುತವಾಗಿ ಇವತ್ತು ನಾವು ಪ್ರತಿಭಟಿಸ್ಬೇಕು. ಇದು ಫಸ್ಟ್ ಆಫ್ ಆಲ್ ಇದು ತಿಳ್ಕೊಂಡ್ರಿ ನೀವು. ನಮ್ಮ ಶಾಲಾ ವಿದ್ಯಾರ್ಥಿಗಳು ಏನಪ್ಪ ಮುಖ್ಯವಾಗಿ ಅವ್ರ ಮುಂದಾಳತ್ವದಲ್ಲೇ ನಾವು ಮಾಡ್ಬೇಕು. ಶಾಲಾ ವಿದ್ಯಾರ್ಥಿಗಳು ಏನಕ್ಕೆ ಮುಂದಾಳತ್ವ ಮಾಡ್ಬೇಕು ಅಂದ್ರೆ ಅವ್ರಿಗೆ ಇವತ್ತೇನ್ ನಾವು ಮುಂದೆ ಪೀಳಿಗೆ ಏನಪ್ಪ ಅಂದ್ರೆ ಅವ್ರ ಭವಿಷ್ಯಕ್ಕೋಸ್ಕರ ನಾವು ಈ ಪ್ರತಿಭಟನೆಗಳು ಮಾಡ್ಕೊಂಡು ಹೋಗ್ಬೇಕು. ಮುಂದೆ ಅವರ ಬರೋಂಥ ಮಕ್ಕಳು ಇವತ್ತು ಒಬ್ರು ನಮ್ಮ ಬ್ರದರ್ ಹೇಳಿದ್ರು, ಹಿಂದೆ ಎಲ್ಲ ನಾವು ಕೂಲಿ ಮಾಡ್ಕೊಂಡೆ ಜೀವನ ಮಾಡ್ಕೊಂಡ್ ಬಂದಿದ್ವಿ. ನಮ್ಮ ತಾಯಿ ತಂದೆಗಳು ಹಿಂದೆ ಎಲ್ಲರೂ ಎಲ್ಲರೂ ಏನೋ ಇದ್ದಂತ ನಾನು ಹೇಳ್ತೀನಿ 100ಕ್ಕೆ 5% ಇದ್ರು. ಇನ್ನು 95% ಎಲ್ಲ ಕೂಲಿ. ಪ್ರತಿಯೊಬ್ಬ ಗೌಡ್ರು ಗೊಂಚಗಾರ ಕೆಳಗಡೆ ನಾವೆಲ್ಲ ಕೆಲಸ ಮಾಡ್ಕೊಂಡು ಸ್ವಾಮಿ ಬುದ್ಧಿ ಅನ್ಕೊಂಡೆ ಮಾತಾಡ್ಕೊಂಡ್ ಬಂದಿರೋ. ಇವತ್ತು ಗೌಡ್ರು ಗೌಡ್ರಾಗಿದ್ರೆ ಗೊಂಚಗಾರ ಗೊಂಚಗಾರ. ನಾವೇನಾಗಿದ್ದೀವಿ ಇವತ್ತು? ನಾವು ಇದೇ ಸ್ಥಾನಮಾನದಲ್ಲಿ. ನಮ್ಮ ಸಂದೀಪ್ ಹೇಳೋದು ಒಂದು ಮಾತು, PhD ಮಾಡಿರೋದು 150 ಜನ. ನಮ್ಗೆ ಇವತ್ತು ಎಷ್ಟು ಜನ ಉದ್ಯೋಗ ಸಿಗ್ತಾ ಇದಾರೆ? ಸಿಗ್ತಾ ಇಲ್ಲ. ಇವೆಲ್ಲ ವಂಚಿತರಾಗಿದ್ದೀವಿ. ಇವತ್ತು ಒಂದು ಕುರುಬ ಸಮಾಜದ ಒಬ್ಬ ಮುಖ್ಯಮಂತ್ರಿ ಸಮಾಜ ನಮ್ಮ ಟೋಟಲ್ ರಾಜ್ಯದಲ್ಲಿ ಇವತ್ತು ಅವ್ರು ಕುರುಬ ಸಮಾಜಕ್ಕೆ ಈ ರಿಸರ್ವೇಶನ್ ಸೇರ್ಕೊಂಡ್ರೆ ಅವ್ರು ಆರ್ಥಿಕವಾಗಿ ಬಲಾಢ್ಯ ರಾಜ್ಯದಲ್ಲಿ ದೊಡ್ಡ ದೊಡ್ಡ ಮಟ್ಟಕ್ಕೆ ಇದ್ದಾರೆ ಇವತ್ತು.